ಶೋರೂಮವ್ರು ಗಾಡಿ ಕೊಡೋಕ್ಕೆ ನಕರ ಮಾಡ್ತಾರೆ. ನಾಳೆ ನನಗೆ ಈವ್ನಿಂಗ್ ಒಳಗಡೆ ಸಿಕ್ಕಿಲ್ಲ ಅಂದರೆ ಗಾಡಿ ನಂಗೆ ಬೇಡ ಸರ್. ಇನ್ ಕೇಸ್ ನಾಳೆ ಸಿಕ್ಕಿಲ್ಲ ಅಂದರೆ ಅದು ಏನಿದೆ ನಿಮ್ಮದು ನನಗೆ ಮಾಡಿಬಿಟ್ಟು ನಂಗೆ ರೀಫಂಡ್ ಮಾಡಿಬಿಡಿ. ಕರ್ಕೊಂಡು ಶೋರೂಮ್ ಹತ್ರ ಡೆಲಿವರಿ ಇಸ್ಕೊಬೇಕಂತಲೇ ಇರೋದು ಸರ್. ಒಂದು ಫೋಟೋ ಮಾಡಿ ತೆಗೆದ್ರೆ ಒಂಥರ ನಮಗೂ ಮೆಮೊರಿ ಇರುತ್ತೆ ಶೋರೂಮ್ ಹತ್ರ ಇಸ್ಕೊಂಡ್ರೆ ಅಂತ.
ನಿಮ್ಗೆ ಮೋಸ ಮಾಡಿ ಏನಾದ್ರು ಇದ್ ಮಾಡ್ತಿದ್ದೀನಿ ಇಲ್ಲ ಫೇಕ್ ಮಾಡ್ತಾ ಇದೀನಿ ಅಂತ ಇರ್ತಂದ್ರೆ ನಮ್ಮ ಮ್ಯಾನೇಜರ್ಗೆ ಫೋನ್ ಮಾಡ್ತೀನಿ, ಬೇಕಾದ್ರೆ ನಮ್ಮ ಮ್ಯಾನೇಜರ ನಂಬರ್ ಕೊಡ್ತೀನಿ.
ಲೈನ್ ತಗೋರಿ ಸರ್, ಹೇಳ್ತೀನಿ ಅವತ್ತು ಒಂದು ಮತ್ತೆ ಮಾತಾಡೋಣ ಏನು ಹೇಳ್ತಾರೆ.
ಒಂದ್ ನಿಮಿಷ ಇರಿ ಸರ್.
ಬುಧವಾರ ಸರ್, ಇಲ್ಲಾಂದರೆ ಪಕ್ಕ 100% ಶುಕ್ರವಾರ ಕೊಟ್ಟೇ ಕೊಡ್ತೀನಿ ಸರ್ ಅಂದ್ರಲ್ವಾ?
ಪಕ್ಕ ಶುಕ್ರವಾರ. ಹೌದು ಸರ್.
ಇವತ್ತು ಶುಕ್ರವಾರ ಆಗೋಯ್ತು ಸರ್. ಎಲ್ಲಿ ಸರ್ ಗಾಡಿ? ನನ್ನ ಗಾಡಿ ದುಡಿಯೋದಲ್ಲಿ EMI date ಬಂದ್ಬಿಡುತ್ತೆ ನೆಕ್ಸ್ಟ್ ತಿಂಗಳು. ಗಾಡಿ ನಿಲ್ಲಿಸಿ ನಾನು 25,000 ರೂಪಾಯಿ EMI ಕಟ್ಟೋಕ್ಕಾಗ್ತದ?
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Yo Royal fam, welcome back to another video. ಸ್ವಲ್ಪ ಬೇಜಾರಾಗೋ ಮ್ಯಾಟ್ರು ಈ ವಿಡಿಯೋ ಎಲ್ಲ, ಯಾಕಂದರೆ ಸ್ವಲ್ಪ ಪ್ರಾಬ್ಲಮ್ ಆಗೋದೆ ನಮ್ಮ ಗಾಡಿ ರಿಲೇಟೆಡ್ಡು. ನಂದು ಹಳೆ ವೀಡಿಯೋದಲ್ಲಿ ನಿಮ್ಗೆ ಆಲ್ರೆಡಿ ಗೊತ್ತಿದ್ದಂಗೆ ನಾನು ಎರಡು ಗಾಡಿ ಒಂದು ಗಾಡಿ ತೊಗೊಂಡು ಪ್ಲ್ಯಾನ್ ಮಾಡಿದ್ದೆ. ಅದರಲ್ಲಿ ಎರಡು ಗಾಡಿ ಟ್ರಯಲ್ ನೋಡಿ ಅದ್ರ ರಿಲೇಟೆಡ್ಡು ಏನೇನು ಡೀಟೇಲ್ಸ್ ಇದೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೆ ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ, ಯಾವ್ದು ತೊಗೊಂಡ್ರೆ ಬೆಸ್ಟು ಅಂತ. ನೀವು ಆದಷ್ಟು ಜನ Ashok Leyland ಹೇಳಿದಿರ, ಅದಾದಮೇಲೆ V50 ಕಮ್ಮಿ ಜನ ಎಲ್ಲರೂ ಬುಲೆರೋ ಬುಲೆರೋ ಅಂತ ಹೇಳಿದಿರ. ಅದನ್ನು ಯೋಚನೆ ಮಾಡೋ ಟೈಮ್ ಬಂದಿದೆ. ಯಾಕಂದರೆ ನಾನು ಆ ವೀಡಿಯೋ ರೆಕಾರ್ಡ್ ಮಾಡಿ ಹತ್ತತ್ರ ಒಂದು ವಾರ ಆದಮೇಲೆ ಅಪ್ಲೋಡ್ ಮಾಡಿದ್ದು, ಟೈಮ್ ಸಿಕ್ಕಿರಲಿಲ್ಲ. ಬಟ್ ಆ ಗ್ಯಾಪಲ್ಲಿ ಏನಾಯಿತು, ನಾನು Ashok Leyland i4 4i i4 ಯಾವುದು ಮಾಡಲೇ ಟಾಪ್ ಎಂಡ್ ಮಾಡಲು ಹೆಸರು ಮಾಡ್ತದೆ, ಅದನ್ನು ಬುಕ್ ಮಾಡಿಬಿಟ್ಟಿದ್ದೆ. 70,000 ರೂಪಾಯಿ ಕೊಟ್ಬಿಟ್ಟೆ. 10,000 ರೂಪಾಯಿ ಬುಕ್ಕಿಂಗ್ ಅಮೌಂಟು ಮತ್ತು ಡೌನ್ ಪೇಮೆಂಟ್ 70,000 ರೂಪಾಯಿ ಕೊಟ್ಟು ಮನೆ ಹತ್ರ ಲೋನವ್ರು ಬಂದು ಲೋನು ಅಪ್ರೂವ್ ಆಯಿತು. ನನ್ನ ಕಡೆಯಿಂದ ಏನೂ ಪ್ರಾಬ್ಲಮ್ ಇರಲಿಲ್ಲ. ಏನಂತೀರಾ, ಟ್ರ್ಯಾಕ್ ರೆಕಾರ್ಡ್ ಇರ್ಬೋದು, ಏನದ್ರದ್ದು EMIದು ಲಾಸ್ಟ್ 1 ಇಯರ್ 2 ಇಯರ್ದು ಯಾವುದೂ ಚೆಕ್ ಬೌನ್ಸ್ ಇರಲಿಲ್ಲ, ಮತ್ತು ಕ್ರೆಡಿಟ್ ಸ್ಕೋರ್ ಪಕ್ಕಾ ಇತ್ತು. ಲೋನ್ ಕಡೆಯಿಂದ ಏನೂ ಪ್ರಾಬ್ಲಮ್ ಇರಲಿಲ್ಲ. ಅವ್ರು ವಿತಿನ್ 1 ಡೇಲಿ ಅಪ್ರೂವ್ ಆಗೋಯ್ತು. ಶೋರೂಮ್ವರೆಗೂ ಪೇಮೆಂಟ್ ಹೊಲ್ಟೋಯ್ತು ಲೋನ್ ಕಂಪ್ನಿಯಿಂದ. ಬಟ್ ಆದರೆ ಶೋರೂಮವ್ರು ಗಾಡಿ ಕೊಡೋಕ್ಕೆ ನಕರ ಮಾಡ್ತಾರೆ. ಏನು ಹೇಳ್ತಾರೆ, ಸರ್ ಇವತ್ತು ಬರುತ್ತೆ ನಾಳೆ ಬರುತ್ತೆ. ಬಟ್ ಇದೇ ಬುಕ್ಕಿಂಗ್ ಟೈಮಲ್ಲಿ ಏನು ಹೇಳಿದ್ದು, ಸರ್ ಇವಾಗ ಬುಕ್ಕಿಂಗ್ ಮಾಡಿದ್ರೆ ನಾಳೆ ನಿಮಗೆ ಲೋನವ್ರು ಬರ್ತಾರೆ, ವಿತಿನ್ ವರ್ಕಿಂಗ್ 2 ಡೇಸ್ ನಿಮಗೆ ಗಾಡಿ ಕೊಟ್ಬಿಡ್ತೀವಿ ಅಂದರು. ನಾನೇನು ಪ್ಲ್ಯಾನ್ ಮಾಡಿದ್ದೆ, ಹಂಗಿದ್ದರೆ 25th ನಾನು ಮಾಡಿದ್ದು, ನಾನು 28th ಒಳಗಡೆ ಗಾಡಿ ಸಿಗುತ್ತೆ, ಒಂದು 5ನೇ ತಾರೀಕು ಒಳಗಡೆ ನಾನು ಬಾಡಿ ಕಟ್ಸ್ಬಿಟ್ರೆ ಸೊ ಮಂತ್ ಸ್ಟಾರ್ಟಿಂಗಲ್ಲಿ ನನಗೆ ಒಳ್ಳೆ ಕಂಪ್ನಿ ಕೆಲಸಗಳು ಸಿಗುತ್ತೆ, ಮಾಡೋಣ ಅಂತ ಪ್ಲ್ಯಾನ್ ಇದ್ದಿದ್ದು. ಇವತ್ತು ಡೇಟ್ ಬಂದ್ಬಿಟ್ಟು 2ನೇ ತಾರೀಕು ಫೆಬ್ರವರಿ, ಇನ್ನೂ ಗಾಡಿ ಸಿಕ್ಕಿಲ್ಲ. ಹತ್ತತ್ರ 25ನೇ ತಾರೀಕೇನೋ ಬುಕ್ ಮಾಡಿದ್ದು ನಾನು, ಒಂದು ವಾರ ಮೇಲಾಯಿತು, ಇನ್ನೂ ಕೊಟ್ಟಿಲ್ಲ. ಲಾಸ್ಟಿಗೆ ಸೋಮವಾರ ಕೊಡ್ತೀನಿ ಅಂದ್ರೆ ಮೊನ್ನೆ ಸೋಮವಾರ, ಸೋಮವಾರದಿಂದ ಮಂಗಳವಾರ, ಮಂಗಳವಾರದಿಂದ ಬುಧವಾರ, ಗುರುವಾರ, ಶುಕ್ರವಾರ, ಇವತ್ತು ಶುಕ್ರವಾರ ಆಗದೆ ಪಕ್ಕಾ ಕೊಡ್ತೀನಿ ಸರ್ ಅಂದ್ಬಿಟ್ಟು ಮಾತು ತೊಗೊಂಡು ಪೇಪರ್ ಮೇಲೆ ಸಿಗ್ನೇಚರ್ ಹಾಕ್ಸ್ಕೊಂಡು EMI ಡೇಟೆಲ್ಲ ಮುಂದಕ್ಕೆ ಹಾಕ್ಸ್ಕೊಂಡೆ. ಬಟ್ ಆದರೂ ಇವಾಗ ಗಾಡಿ ಬಂದಿಲ್ಲ. ಟೈಮ್ ನೋಡ್ಬೋದು, ಟೈಮ್ ಬಂದು ಈಗ ಒಂದು ನಿಮಿಷ, ಟೈಮ್ ನೋಡ್ಬೋದು, 5:30 ಆಗದೆ ಬೆಳಗ್ಗೆಯಿಂದ ಸರ್. ಗಾಡಿ ಬಂದಿದ ತಕ್ಷಣ ಫೋನ್ ಹಾಕ್ತೀವಿ, ಬಂದಿದ ತಕ್ಷಣ ಫೋನ್ ಹಾಕ್ತೀವಿ, ಗಾಡಿ ಬಂದೋದಿಲ್ಲ ಅಂತಲೂ ಗೊತ್ತಿಲ್ಲ, ಅವ್ರಿಗೆ ಗಾಡಿ ಎಲ್ಲಿದೆ ಅಂತಲೂ ಗೊತ್ತಿಲ್ಲ. ಗಾಡಿ ಕೊಡ್ತೀವಿ ಗಾಡಿ ಕೊಡ್ತೀವಿ ಅಂತ ಕತೆ ಹೊಡಿತವ್ರೆ. ಅದಕ್ಕೆ ನಾನೇನು ಫಿಕ್ಸ್ ಮಾಡೀನಿ ಸರ್, ಅವ್ರಿಗೆ ಹೇಳಿದ್ದೀನಿ ಇವತ್ತು ಗಾಡಿ ಕೊಟ್ಟರೆ ಕೊಡಿ, ನಾಳೆ ಕೊಡ್ತೀನಿ ಅಂದರೆ ಇವಾಗಲೇ ಒಂದು ವಾರ ಲೇಟ್ ಆಗದೆ. ನಾನು ಗಾಡಿ ಬಾಡಿ ಕಟ್ಟಿಸ್ಬೇಕು, ನನಗಿನ್ನೂ 10 ದಿನ ಟೈಮ್ ಅದೇ, ರಿಜಿಸ್ಟ್ರೇಷನ್ ಆಗಬೇಕು. ನನ್ನ ಗಾಡಿ ದುಡಿಯೋದಲ್ಲಿ EMI date ಬಂದ್ಬಿಡುತ್ತೆ ನೆಕ್ಸ್ಟ್ ತಿಂಗಳು. ಗಾಡಿ ನಿಲ್ಲಿಸಿ ನಾನು 25,000 ರೂಪಾಯಿ EMI ಕಟ್ಟೋಕ್ಕಾಗ್ತದ? ಆ ಕೆಪಾಸಿಟಿ ನಮ್ಮ ಹತ್ರ ಇಲ್ಲ. ಅದಕ್ಕೆ ಹೇಳಿದ್ದೀನಿ ಇವತ್ತು ಕೊಟ್ಟರೆ ಕೊಡಿ ಸರ್, ಇಲ್ಲಾಂದರೆ ನನಗೆಲ್ಲ ಕ್ಯಾನ್ಸಲ್ ಮಾಡಿ ನಾನು ಬೇರೆ ಡೀಲರ್ಶಿಪ್ ಹತ್ರ ತೊಗೊತೀನಿ ಅಂತ. ಇಲ್ಲ ಸರ್ ಇವತ್ತು ಕೊಟ್ಟೇ ಕೊಡ್ತೀನಿ ಅಂದವ್ರೆ. ಟೈಮ್ ನೋಡಿದ್ರೆ 5:30 ಆಗಿದೆ, ಇನ್ನುವಕ್ಕೂ ಫೋನ್ ಇಲ್ಲ. ಬೆಳಗ್ಗೆ 11 ಗಂಟೆಯಿಂದ ಒಂದು 5 ಸತಿ ಫೋನ್ ಹಾಕಿದ್ದೀನಿ, ಕೊಡ್ತೀನಿ ಸರ್ ಕೊಡ್ತೀನಿ ಸರ್ ಅಂತ ಕತೆ ಹೊಡಿತವ್ರೆ. ಮತ್ತು ಇನ್ ಕೇಸ್ ಅವ್ರು ಕೊಟ್ಟಿಲ್ಲ ಅಂದರೆ ಪಕ್ಕ ನಾನು ಕ್ಯಾನ್ಸಲ್ ಮಾಡಿಕೊಂಡು ಬುಲೆರೋ 2.0 ಅಂದರೆ 2 ಟನ್ದು ಅದನ್ನು ಟ್ರಯಲ್ ನೋಡೋಣ. ಯಾಕಂದ್ರೆ ಜಾಸ್ತಿ ಜನ ಕಮೆಂಟಲ್ಲಿ ಹಳೆ ಬಿಡೋದಲ್ಲ ಅದು ಹೇಳಿದರು. ಅದು ಮಾಡೋಣ. ಫಸ್ಟ್ ಇವ್ರಿಗೆ ಫೋನ್ ಹಾಕೊಂಡು ಬರ್ರಿ, ಫೋನ್ ಹಾಕ್ಬಿಟ್ಟು ಏನು ಕತೆ ಏನು ಅದು ವಿಚಾರಿಸೋಣ ಇನ್ನೊಂದ್ಸತಿ.
ಹಲೋ.
ಹಲೋ.
ಸರ್, ಹೇಳಿ ಸರ್.
ಸರ್ ಏನಾಯ್ತು ಸರ್ ಅದು ಗಾಡಿ?
ಸರ್, ಯಾರು, ಗೌತಮ್ಮ?
ಹೌದೌದು.
ಸರ್, ಅದೇ ಇವತ್ತು ನಿಮ್ಗೆ ಹೇಳಿದ್ನಲ್ಲ, ಇನ್ನೂ ವೆಹಿಕಲ್ ಬಂದಿಲ್ಲ, ಇವತ್ತು ಸಂಜೆ ಬರುತ್ತೆ ಅಂತ ಹೇಳಿದ್ದಾರೆ.
ಸರ್ 5:30 ಆಗೋಯ್ತು ಸರ್, ಇನ್ನೂ ಯಾವಾಗ ಸರ್ ಸಂಜೆ?
ಸಂಜೆ ಅವ್ರೇನೋ ಬಂದಿಲ್ಲ ವೆಹಿಕಲ್, ಇವತ್ತು ಸಂಜೆ ಬರುತ್ತೆ ಅಂತ ಹೇಳಿದ್ದಾರೆ. ಆಯ್ತು, ಅದರಿಂದ
ಅಲ್ಲ ಸರ್, ಸಂಜೆ ಆಯ್ತಲ್ಲ ಸರ್, 6 ಗಂಟೆ 6 ಗಂಟೆ ಆಯಿತು ಸರ್.
ಇವತ್ತು ಸಂಜೆ ಬಂದ್ ಸರ್, ಅದೇ ಇವತ್ತು ಸಂಜೆ ವೆಹಿಕಲ್ ಬರುತ್ತೆ ಅಂತ ಹೇಳಿದ್ದಾರೆ ಸರ್.
ಹಾಂ.
ಇವತ್ತು ಸಂಜೆ ಬಂತು ಅಂದ್ರೆ ಬೆಳಗ್ಗೆ ನಾವು ಗಾಡಿ ತಗೋತೀನಿ ಅಂತ ಹೇಳಿದ್ದಾರೆ.
ಸರ್, ಮೊನ್ನೆ ಇದೇ 2 ದಿನದಿಂದ ಏನು ಹೇಳಿದ್ರಿ ಹೇಳ್ರಿ ನೀವು?
ಸರ್, 2 ತಿಂಗಳ ಮುಂಚೆ ಸರ್, ನನ್ನ ಕಂಪ್ನಿಯವ್ರು ಏನ್ ಹೇಳಿದ್ರು ಅದೇನೇ ನಾನು ನಿಮ್ಗೆ ಹೇಳಿದ್ದು. ಅವ್ರು ಇವತ್ತು ವೆಹಿಕಲ್ ಬರುತ್ತೆ ಅಂತ ಹೇಳಿಲ್ಲ. ಇವತ್ತು ನನಗೆ ಅವ್ರ ಟ್ರಕ್ ಇಂದಾನೆ ಅವ್ರು ಹೇಳಿದ್ರೆ ಇವತ್ತು ಸಂಜೆ ಬರುತ್ತೆ ಅಂತ ಹೇಳಿದಾರೆ. ಇವತ್ತು GM ಹೇಳಿದಾರೆ, Ashok Leyland ಅವ್ರು ಅವ್ರ ಕಡೆಯಿಂದನೇ ನನಗೆ ಅದೇ ಬಂದಿದೆ. ಅವ್ರ ಕಡೆಯಿಂದ ಕಮ್ಯುನಿಕೇಶನ್.
ಹಾಂ.
ನಾನು ನಿಮ್ಮ ಹತ್ರ ಸುಳ್ಳು ಹೇಳಿ ಇವತ್ತು ಬರುತ್ತೆ ನಾಳೆ ಬರುತ್ತೆ ನಾನು ಹೇಳ್ತಿಲ್ಲ. ಇದ್ರದ್ದೆಲ್ಲಾದು ಬಂದಿದೆ. ಟೋಟಲ್ ನಾನು ನಿಮ್ಮ ಹತ್ರ ಇನ್ಶೂರೆನ್ಸ್ ಸಹ ಮಾಡ್ಸಿದ್ದೀನಿ ನಾನು ನಿಮ್ಮ ಹತ್ರ.
ಸರ್.
ವಿತ್ ಡೇಟು ಇದ್ರದ್ದು.
ಅಲ್ಲ ಸರ್, ನೀವು ಮೊನ್ನೆ ಇಲ್ಲ ಸರ್, ನನಗೆ ಮಂಡೇ ಏನು ಹೇಳಿದ್ರಿ ಹೇಳಿ ನೀವು?
ಇವತ್ ಸಂಜೆ ಬರುತ್ತೆ, ಇವತ್ ಸಂಜೆ ಲೋಡ್ ಆಗುತ್ತೆ
ಮಂಡೇ ಏನು ಹೇಳಿದ್ರಿ ಹೇಳಿ ನನಗೆ?
ಸರ್. ಮಂಡೇ ನಾನು ನಿಮ್ಗೆ ಏನಂತ ಹೇಳ್ದೆ ಅಂತ ಹೇಳಿದ್ರೆ ಸರ್, ಬುಧವಾರ ಬರುತ್ತೆ ಇಲ್ಲ
ಬುಧವಾರ ಸರ್, ಇಲ್ಲಾಂದರೆ ಪಕ್ಕ 100% ಶುಕ್ರವಾರ ಕೊಟ್ಟೇ ಕೊಡ್ತೀನಿ ಸರ್ ಅಂದ್ರಲ್ವಾ?
ಪಕ್ಕ ಶುಕ್ರವಾರ. ಹೌದು ಸರ್.
ಇವತ್ತು ಶುಕ್ರವಾರ ಆಗೋಯ್ತು ಸರ್, ಎಲ್ಲಿ ಸರ್ ಗಾಡಿ?
ಸರ್, ಬಂದಿಲ್ಲ ಸರ್. ಬಂದಿದ ತಕ್ಷಣ ನಾನು ಕೊಡ್ಬೋದಲ್ಲ ಸರ್?
ಮತ್ತು ರೀ ನನ್ನ ಸುಮ್ಮನೆ ಯಾಕೆ ಸರ್ ಆಟ?
ಬಂದಿದ ತಕ್ಷಣ ನಾನು ನಿಮ್ಗೆ ಹೇಳ್ಬೋದು ಸರ್.
ಈಗ ನನ್ನ ಹತ್ರ ಸುಮ್ಮನೆ ಯಾಕೆ ಆಟ ಆಡಿಸ್ತಾರೆ, ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ? ಒಂದು ಅಲ್ಲ ಸರ್, ಒಂದು ಕರೆಕ್ಟಾಗಿ 10 ದಿನ ಆದಮೇಲೆ ನಿಮ್ಗೆ ಗಾಡಿ ಕೊಡೋದು ಅಂತ ಹೇಳ್ಬಿಟ್ರೆ ನಮ್ಗೆ ಬೇಕಾದ್ರೆ ತೊಗೊತೀವಿ, ಇಲ್ಲ ಇಲ್ಲ ಬೇಡ ಬಿಡಿ ಸರ್ ಲೇಟ್ ಆಗುತ್ತೆ ಅಂತ ಸುಮ್ಮನೆ ಆಗೋಗ್ತಾ ಇದ್ವಿ. ಲೋನ್ ಪ್ರೋಸೆಸ್ ಇಲ್ಲಿ ಇಲ್ಲಿ ಹಾಂ.
ಸರ್, ನನ್ನ ಹತ್ರ ಆಲ್ರೆಡಿ ಒಂದು ವೆಹಿಕಲ್ ಬಂದಿತ್ತು ಸರ್. ನಾನು ನಿಮ್ಗೆ ಸುಳ್ಳು ಹೇಳ್ತಾರೆ. ವೆಹಿಕಲ್ ಬೇಕಾದ್ರೆ ವಿತ್ ಚಾರ್ಸಿ ನಂಬರ್ ನಾನು ನಿಮ್ಗೆ ಅದ್ ಕಳಿಸ್ಕೊಡ್ತೀನಿ. ಆ ವೆಹಿಕಲ್ ಒಂದು ಪ್ರಾಬ್ಲಮ್ ಇತ್ತು, ಆ ಪ್ರಾಬ್ಲಮ್ ಇರೋ ವೆಹಿಕಲ್ ಬೇಡ ಅಂದ್ಬಿಟ್ಟು ನಾವು ಹೊಸ ವೆಹಿಕಲ್ ನಾನು ನಿಮ್ಗೆ ಅಲಾಟ್ಮೆಂಟ್ ಮಾಡಿಸಿದ್ದು.
ಹಾಂ
ನೀವು ಅದೇ ಟೈಮಲ್ಲಿ ಸರ್ ಈ ತರ ಇದೆ, ನನಗೆ EMI ಕಷ್ಟ ಆಗುತ್ತೆ, ನಾನು ಡೇಟ್ ಚೇಂಜ್ ಮಾಡಿಸ್ಕೊಡ್ತೀನಿ ಅಂತ ನಾನೇ ನಿಮ್ಮ ಹತ್ರ ಕೇಳಿದೆ. ಅದಕ್ಕೆ ಆಯ್ತು ಅಂತ ಹೇಳಿದ್ರಿ.
ಹಾಂ ಹ್ಞೂ
ಸೊ ಅದಕ್ಕೋಸ್ಕರ ನಾನು ನಿಮ್ಗೆ ಫಾರ್ ಎಕ್ಸಾಂಪಲ್ ನಿಮ್ಗೆ 7ನೇ ತಾರೀಕು ಇದೆ, 15ನೇ ತಾರೀಕು ನಾನು ಅದನ್ನ ಶಿಫ್ಟ್ ಮಾಡಿಸ್ಕೊಟ್ಟೆ. ನಾನು ಇವಾಗ್ಲೂ ಅದನ್ನೇ ಹೇಳ್ತಾ ಇದ್ದೀನಿ.
ಹ್ಞೂ
ಇವತ್ತು ಸಂಜೆ ನಮ್ ಕಂಪ್ನಿಯಿಂದ ಕರೆಕ್ಟ್ ಇನ್ಫಾರ್ಮೇಶನ್ ನನಗೆ ಬಂದಿರೋದೇ. ಬೇಕಾದ್ರೆ ನನ್ನ ಬಾಸ್ಗೂ ನಾನು ಇವಾಗ ಲೈನ್ ತಗೋತೀನಿ. ಅವ್ರು ನನ್ಗೆ ಹೇಳಿದ್ರು ಇವತ್ತು ನೈಟ್ ನನಗೆ ಡೆಲಿವರಿ ಆಗುತ್ತೆ ಅಟ್ ಎನಿ ಕಾಸ್ಟ್. ಇವತ್ತು ನೈಟ್ ನನ್ಗೆ ಡೆಲಿವರಿ ಆದ್ರೆ ನಾಳೆ ನಾನು ಗಾಡಿ ಕೊಡ್ತಾರೆ ಕಾನ್ಫರೆನ್ಸ್ ಹಾಕ್ತೀನಿ. ಬೇಕಾದ್ರೆ ನಾನ್ ಸುಳ್ಳು ಹೇಳ್ತಾ ಇದ್ದೀನಿ, ಇಲ್ಲ ನಾನೇನಾದ್ರೂ ನಿಮ್ಗೆ ಮೋಸ ಮಾಡಿ ಏನಾದ್ರು ಇದ್ ಮಾಡ್ತಿದ್ದೀನಿ, ಇಲ್ಲ ಫೇಕ್ ಮಾಡ್ತಾ ಇದೀನಿ ಅಂತ ಹೇಳ್ತಿದ್ರೆ ನಮ್ಮ ಮ್ಯಾನೇಜರ್ಗೆ ಫೋನ್ ಮಾಡ್ತೀನಿ. ಬೇಕಾದ್ರೆ ನಮ್ಮ ಮ್ಯಾನೇಜರ ನಂಬರ್ ಕೊಡ್ತೀನಿ.
ಲೈನ್ ತೊಗೊಳ್ಳಿ ಸರ್, ಹೇಳ್ತೀನಿ ಅವತ್ತು ಒಂದು ಮತ್ತೆ ಮಾತಾಡೋಣ ಏನು ಹೇಳ್ತಾರೆ.
ಒಂದ್ ನಿಮಿಷ ಇರಿ ಸರ್.
ಯಾರು ಮ್ಯಾನೇಜರ್ ಲೈನ್ ತೊಗೊಂತಾರೆ ತೊಗೊಂಡ್ಲಿ ರೀ, ಕೇಳೋಣ.
आप जिस व्यक्ति से बात कर रहे हैं उन्होंने आपकी कॉल को होल्ड पर रखा है।
ಏನು ಯಾವಾಗ ಡೈಲಿ ಇದೇ ಆಗೋಯ್ತು, ಇವಾಗ ಕೊಡ್ತೀನಿ ನಾಳೆ ಕೊಡ್ತೀನಿ, ಇವಾಗ ಕೊಡ್ತೀನಿ ನಾಳೆ ಕೊಡ್ತೀನಿ, ಕತೆ ಹೊಡಿತಾವ್ರಿ ಇವ್ರು ಸುಮ್ಮನೆ.
कृपया लाइन पर बने रहिए। The person you are speaking with has put your call on hold.
ಎರಡೂ ಡಿಸೈಡ್ ಇಲ್ಲ, ನಾಳೆ ಪಕ್ಕಾ ಕೊಟ್ಟೇ ಕೊಡ್ತೀನಿ 200% ಶೋರ್ ಅಂದರೆ ಮಾತ್ರ ನಾಳೆಗೆ ಒಪ್ಕೊತೀನಿ.
Please stay on the line. ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿಸಿದ್ದಾರೆ.
ಇಲ್ಲ ನಾನು ಅಮೌಂಟ್ ವಾಪಸ್ ಕೊಟ್ಬಿಡಲಿ ಸುಮ್ಮನೆ.
ದಯವಿಟ್ಟು ಲೈನ್ನಲ್ಲಿ ಇರಿ.
ಏನು ಆಟ ಆಡೋಕ್ಕಾಗ್ತದ?
आप जिस व्यक्ति से बात कर रहे हैं उन्होंने आपकी कॉल को होल्ड पर रखा है।
ಬೇರೆ ಡೀಲರ್ಶಿಪ್ ಕೊಟ್ಟಿದ್ರೆ 2 ದಿನದಲ್ಲಿ ಕೊಟ್ಟಿರೋರು. 15 ದಿನ ಆಯ್ತು ಹತ್ತತ್ರ ನಾನು ಬುಕ್ ಮಾಡಿ, 10 ದಿನ ಆಯ್ತು ಹೆಚ್ಚು ಕಮ್ಮಿ.
कृपया लाइन पर बने रहिए।
ಹ್ಞೂ
The person you are speaking with has put your call on hold.
ಏನು ಫೋನ್ ಹಾಕಿ ಎಷ್ಟು 100 phone ಹಾಕೋನು ಸುಮ್ಮನೆ ಎಕ್ವೈರಿ ಮಾಡಿದ್ದೆ ಹಿಂಗೆ ಅಶೋಕ್ ಲೇಲ್ಯಾಂಡ್ ಅಂತ, Sir booking ಮಾಡ್ಕೊಳ್ಳಿ, ಸಾರ್ ಬುಕ್ಕಿಂಗ್ ಮಾಡ್ಕೊಳ್ಳಿ ಅಂತ.
Please stay on the line.
ಹಾಂ ಹಾಂ ಸರ್ ಹೇಳಿ.
ಹಲೋ. ಹಲೋ ಸರ್, ನಮ್ಮ ಮ್ಯಾನೇಜರ್ ಲೈನ್ ಅಲ್ಲಿ ಇದ್ದಾರೆ, ದೇಶಪಾಂಡೆ ಅಂತ.
ಹಾಂ ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ ಸರ್.
ಸರ್ ಗೌತಮ್ ಅಂತ ಒಂದು ಬಡ ದೋಸ್ತ i4 ಗಾಡಿ ಬುಕ್ ಮಾಡಿದ್ದೆ, ಡೆಲಿವರಿಗೂ ವೆಯ್ಟ್ ಮಾಡ್ತಾಯಿದ್ದೀನಿ.
ಹೇಳಿ ಸರ್.
ಹಲೋ.
ಸರ್ ಹೇಳಿ ಸರ್.
ಅದೇ ಸರ್, ಇದು ಗಾಡಿ ನನಗೆ ಲಾಸ್ಟು ಒಂದು ಮಂಡೇಯಿಂದ ಮಂಡೇಗೆ ಬರುತ್ತೆ ಅಂತ ಹೇಳಿದ್ದವ್ರು ಇವಾಗ ಶುಕ್ರವಾರ ಆಯ್ತು, ಇನ್ನೂ ಗಾಡಿ ಕೊಟ್ಟಿಲ್ಲ ಸರ್ ನನಗೆ.
ಸರಿ ಸರ್, ಆಕ್ಚುಲಿ ಏನಾಗಿತ್ತು, ಫಸ್ಟ್ ವೆಹಿಕಲ್ ಬಿಲ್ ಆಗಿತ್ತು, ಬಟ್ ಅದು ವೆಹಿಕಲ್ ಬಂದಿದ್ದು ಪ್ರಾಬ್ಲಮ್ ಆಗಿತ್ತು. ತಿರ್ಗಾ ಬೇರೆ ವೆಹಿಕಲ್ ಬಿಲ್ ಮಾಡಿ ತರಿಸಿದ್ದು.
ಹಾಂ
ಅದು ವೆಹಿಕಲ್ ಡಿಸ್ಪ್ಯಾಚ್ ಆಗಿದೆ, ಬಟ್ ನಮ್ಗೆ ರೀಚ್ ಆಗಿಲ್ಲ.
ಹಾಂ
ಇವನ್ ಸಾಯಂಕಾಲ ಸಹಿತ ಅಶೋಕ್ ಲೇಲ್ಯಾಂಡ್ ಅವ್ರಿಗೆ ಮಾತಾಡಿ ಕಾನ್ಫರೆನ್ಸ್ ಕಾಲ್ ಹಾಕಿ ಕ್ಲಿಯರ್ ಮಾಡ್ತಿದ್ದೆ. ಇವತ್ತು ನೈಟ್ ನಮ್ಗೆ ಬರುತ್ತೆ ವೆಹಿಕಲ್. ನಾಳೆ ಮಾರ್ನಿಂಗ್ ನಿಮ್ಗೆ ಸಿಗುತ್ತೆ ಸರ್. ಅಂದ್ರೆ ನಾಳೆ ಮಧ್ಯಾಹ್ನದ ಮೇಲೆ ಡೆಲಿವರಿ ಸಿಗುತ್ತೆ.
ಸರ್ ಇದು ನಾನು ನಿನ್ನೆನೂ ಇದೆ ಹೇಳಿ ಸರ್, ಇವತ್ತು ಮಧ್ಯಾಹ್ನ ಡೆಲಿವರಿ ಸಿಗುತ್ತೆ ಅಂತ.
ಸರ್ ಇಲ್ಲ, ಆಕ್ಚುಲಿ ನೆನ್ನೆ ಡಿಸ್ಪ್ಯಾಚ್ ಆಗಿದೆ ಅಂದ್ಬಿಟ್ಟು ಮೇಲ್ ಹಾಕಿತ್ತು. ಬಟ್ ಅದು ವೆಹಿಕಲ್ ಅಲ್ಲಿ ಹಾಕಿದಾಗ ಎರಡು ವೆಹಿಕಲ್ ಇದು ಡಿಸ್ಪ್ಯಾಚ್ ಆಗಿತ್ತು.
ಹ್ಞೂ
ಬಟ್ ಒಂದ್ ಟ್ರಕ್ ರೀಚ್ ಆಗಿದೆ, ಇನ್ನೊಂದು ಟ್ರಕ್ ರೀಚ್ ಆಗಿಲ್ಲ. ಅದು ಎಲ್ಲಿದೆ ಅಂತ ಮಾತಾಡಿ ನಾವು ಲೇಲ್ಯಾಂಡ್ ಪೀಪಲ್ ಜೊತೆ ಫೋನ್ ಮಾಡಿ ಕಾನ್ಫರೆನ್ಸ್ ಕಾಲ್ ಹಾಕಿತ್ತು.
ಹಾಂ
ಈ ತರ ಅರ್ಜೆಂಟ್ ಇದೆ, ಒಟ್ಟು ತ್ರೀ ವೆಹಿಕಲ್ಸ್ ಅರ್ಜೆಂಟ್ ಇದೆ ಬಡಾದೋಸ್ತ್ i4 ಅನ್ನ. ಬಟ್ ಆ ಟ್ರಕ್ ನಮ್ಗೆ ಸ್ವಲ್ಪ ಸ್ಟ್ರಕ್ ಆಗಿತ್ತು. ಇವತ್ತು ನೈಟ್ ರೀಚ್ ಆಗುತ್ತೆ ವೆಹಿಕಲ್ ನಿಮಗೆ.
ಹಾಂ
ನಾನು 100% ವೆಹಿಕಲ್ ಸಿಗುತ್ತೆ.
ಹ್ಞೂ ಸರ್, ಹಿಂಗೆ ಡಿಲೇ ಆಗ್ತಾಯಿದ್ರೆ ಮತ್ತೆ ಹೆಂಗೆ ಸರ್? ನಾವು ಕಮರ್ಷಿಯಲ್ ಗಾಡಿ ಸರ್, ಕಾರ ಬೈಕು ಆದರೆ ಇವತ್ತಲ್ಲ ನಾಳೆ ಓಡಿಸ್ಕೊಂಡಿರ್ಬೋದು ಅನ್ಬೋದು.
ಸರ್ ಸರ್ ಅದಕ್ಕೆ ಅಲ್ಲ ಸರ್, ಒಂದು ನಿಮಿಷ, ಅದಕ್ಕೋಸ್ಕರನೇ ನೀವು ರಿಕ್ವೆಸ್ಟ್ ಮಾಡಿದ್ರೆ ಈ ತರ ಇದೆ, ಇದಕ್ಕೆ ಮಾತಾಡಿ ಫೈನಾನ್ಷಿಯರ್ ಹತ್ರನು EMI date change ಮಾಡ್ತೀವಿ ವೆಹಿಕಲ್ ಅದು. ತಿರ್ಗಾ CMI date ನಾನು ರಿಕ್ವೆಸ್ಟ್ ಮಾಡಿ ಚೇಂಜ್ ಮಾಡಿಸಿ ಕೊಟ್ಟಿದ್ದೀನಿ. ಇವತ್ತೊಂದಿನ ವೆಯ್ಟ್ ಮಾಡಿ, ನಾಳೆ ಕ್ಲಿಯರ್ ಮಾಡ್ಸಿ ಕೊಡ್ತೀನಿ.
ಹ್ಞೂ ಸರ್, ನಾಳೆ ಮತ್ತೆ ನಾಳೆ ಸಾಯಂಕಾಲ ಅಂತಾರೆ, ಮತ್ತೆ ಶನಿವಾರ ಅಲ್ಲಿ ಜಾಮ್ ಆಯಿತು, ಬಟ್ 9 to 11 ಗಾಡಿ ಒಳಗೆ ಬಿಟ್ಟಿಲ್ಲ ಅಂದ್ಬಿಟ್ಟು ಮತ್ತೆ ಡಿಲೇ ಮಾಡಿದೆ ಸರ್.
ಇಲ್ಲ ಸರ್, ಇಲ್ಲ ಸರ್, ಯಾವುದೇ ತರದ ರೀಸನ್ ಕೊಡೋದಿಲ್ಲ. ಯಾಕಂದ್ರೆ ಆಲ್ರೆಡಿ ಇನ್ಶೂರೆನ್ಸ್ ಎಲ್ಲ ಕಂಪ್ಲೀಟ್ ಆಗ್ಬಿಟ್ಟಿದೆ. ನಿಮ್ ಇನ್ಶೂರೆನ್ಸ್ ಕಾಪಿನೂ ಕಳ್ಸಿದಾರೆ.
ಹಾಂ ಹಾಂ
ಜಸ್ಟ್ ವೆಹಿಕಲ್ ರೀಚ್ ಆದ ತಕ್ಷಣ ವೆಹಿಕಲ್ ಅನ್ಲೋಡ್ ಆಗಿ ಒಂದ್ಸತಿ ಚೆಕ್ ಮಾಡ್ತಾರೆ. ವೆಹಿಕಲ್ PDI ಮಾಡಿ ನಿಮ್ಗೆ ವೆಹಿಕಲ್ ಡೆಲಿವರಿ ಕೊಡ್ತಾರೆ.
ಸರ್, ಮತ್ತೆ ನಾಳೆ ಅಂದರೆ ಹೆಂಗೆ ಸರ್? ಎಷ್ಟು ದಿನ ಆಯ್ತು ರೀ? 6-7 ದಿನ ಆಯ್ತು. ಬುಕ್ಕಿಂಗ್ ಮಾಡಿ ಎಷ್ಟು 2 ದಿನಕ್ಕೆ ಬರುತ್ತೆ ಅಂತ ಹೇಳಿದ್ರು ನಿಮ್ಮವರು.
ಇಲ್ಲ ಸರ್,
ಬುಕ್ಕಿಂಗ್ ಮಾಡಿ ಸರ್, ಅಡ್ವಾನ್ಸ್ ಆಗಿ ಲೋನ್ ಅಪ್ರೂವ್ 2 ದಿನಕ್ಕೆ ಬರುತ್ತೆ ಅಂತ ಹೇಳಿದರು.
ಸರ್ ನಾನು ಬುಕಿಂಗ್ ಮಾಡಿದ್ದನ್ನು ಅವ್ರಿಗೆ ಹೇಳಿದೆ, ವೆಹಿಕಲ್ ಬಿಲ್ ಆಗಬೇಕು, ಮಿನಿಮಮ್ ಒನ್ ವೀಕ್ ಆಗುತ್ತೆ ಅಂದ್ಬಿಟ್ಟು. ಬಟ್ ನೀವು ವೆಹಿಕಲ್ ಬಿಲ್ ಮಾಡಿದ್ರಲ್ಲ, ಬೇರೆ ವೆಹಿಕಲ್ ಸ್ಟಾಕ್ ಇತ್ತು ನಮ್ಮಲ್ಲಿ, ಗ್ರೇ ಇತ್ತು, ಐವರಿ ಇತ್ತು. ನೀವು ಬ್ಲೂನೇ ಬೇಕು ಅಂತ ಇದಕ್ಕೋಸ್ಕರ ಸ್ವಲ್ಪ ಪ್ರಾಬ್ಲಮ್ ಆಯ್ತು ಅಷ್ಟೇ.
ಇಲ್ಲ, ಅದು ನಾನು ಫಸ್ಟೇ ಹೇಳ್ಬಿಟ್ಟಿದ್ರೆ ಆಗಿರೋದಲ್ವಾ?
ಈಗ ನಾನೆಲ್ಲ ಕ್ಲಿಯರ್ ಮಾಡ್ತೀನಿ.
ಅಲ್ಲ ಅಲ್ಲ, ಈಗ ನನಗೆ ನಾನು ಕೇಳಿರೋ ವೇರಿಯಂಟು ಜಾಸ್ತಿ ಕೇಳಲ್ಲ, ಲೇಟಾಗಿ ಸಿಗ್ಬೋದು ನಿಮಗೂ, ಒಂದು ಬೇಗ 10 ದಿನ ಆಗ್ಬೋದು ಅಂದಿದ್ದಿದ್ರೆ, ಸೊ ಲೋನ್ ಪ್ರೋಸೆಸ್ ಲೇಟಾಗಿ ಮಾಡಿಕೊಂಡು ನಂದು ಬೇರೆ ಪ್ಲ್ಯಾನ್ಸ್ ಇತ್ತು.
ಹೌದು. ಹಾ
ಈಗ ನಾನು ಅರ್ಜೆಂಟಲ್ಲಿ ಸೋಮವಾರ ಅಂತ ಹೇಳಿದ್ರೆ, ಸೋಮವಾರದಿಂದ ಇವತ್ತುವರೆಗೂ ನಾನು ಒಂದಿನನೂ ನೀಟಾಗಿ ಕೆಲಸ ಮಾಡಿಲ್ಲ. ಗಾಡಿ ಬರುತ್ತೆ ಈಗ. ಅವ್ರೇನಂದರು ಸೋಮವಾರ ಏನಂದರು ಗೊತ್ತಾ ಸರ್? ಗುರುವಾರ ಫಿಕ್ಸು ಸರ್, ಇನ್ ಕೇಸ್ ಗುರುವಾರ ಆಗಿಲ್ಲ ಅಂದರೆ ಶುಕ್ರವಾರ ಕಂಪಲ್ಸರಿ ಕೊಟ್ಟೇ ಕೊಡ್ತೀವಿ ಸರ್ ಸೆಕೆಂಡ್ ಹಾಫಲ್ಲಿ ಅಂತ ಹೇಳಿದ್ರು.
ಹಾ
ನಾನು ನಿನ್ನೆ ಕೆಲ್ಸಕ್ಕೆ ಹೋಗಿಲ್ಲ. ನಿನ್ನೆ ಕರೀತಾರೆ, ನಾನು ಗಾಡಿ ಎತ್ಕೊಂಡು ಹೋದ್ರೆ ಮತ್ತೆ ಬೆಳಗ್ಗೆ ಹೋದ್ರೆ ನೈಟೇ ಬರೋಕ್ಕಾಗೋದು. ಇನ್ನು ಫ್ಯಾಮ್ಲಿಯವ್ರನ್ನೆಲ್ಲ ಕರ್ಕೊಂಡು ಹೋಗ್ಬೇಕು.
ಹಾ
ಸೋಮವಾರ ನಮ್ಮ ಫ್ಯಾಮ್ಲಿಯವ್ರನ್ನೆಲ್ಲ ಕರ್ಕೊಂಡು ಮನೆಗೆ ಇಟ್ಕೊಂಡು ಶೋರೂಮ್ ಹತ್ರ ಹೋಗೋಣ ಅಂತ ಬಂದಿದ್ದು, ಕರ್ಕೊಂಬಂದಿದ್ರೆ ಸೋಮವಾರ ಆಗಲ್ಲ ಅಂದರು. ಎಲ್ಲರನ್ನೂ ವಾಪಸ್ ಮನೆಗೆ ಕಳಿಸ್ದೆ, ನಮ್ಮ ಅಕ್ಕನ ನಮ್ಮ ಅಮ್ಮನೆಲ್ಲ. ಈಗ ನಿನ್ನೆ ನಿನ್ನೆ ಬರುತ್ತೆ ಅಂದ್ಬಿಟ್ಟು ನಾನು ಕಾತ್ಕೊಂಡಿದ್ದೆ, ನಿನ್ನೆನೂ ಕೆಲ್ಸಕ್ಕೆ ಹೋಗಿಲ್ಲ.
ಇಲ್ಲ ಸರ್, ಇಲ್ಲ, ಲೇಟ್ ಆಗಿರೋದಕ್ಕೆ ತುಂಬಾ ಸಾರಿ. ಅಲ್ಲ, ನಮಗೂ ಬೇಜಾರಾಗುತ್ತೆ. ಯಾಕಂದ್ರೆ ನಾವು ಟೈಮ್ ಕೊಟ್ಟರೆ ನೀವು ತುಂಬಾ ಆಸೆ ಇಟ್ಕೊಂಡಿರ್ತೀರ, ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ.
ಅದೇ ಸರ್, ಈಗ ಏನಾಗುತ್ತೆ ಗೊತ್ತಾ, ಈ ಎಕ್ಸ್ಪೆಕ್ಟೇಷನು ಪ್ಲಸ್ ಅದು ಒಂಥರ ಜೋಶ್ ಹೊಲ್ಟೋಗ್ಬಿಟ್ರೆ ಗಾಡಿ ತೊಗೊಳಕ್ಕೆ ಇಷ್ಟೆಲ್ಲ ಪರದಾಡ್ಕೊಂಡು ತೊಗೊಬೇಕಾ ಅನ್ಸ್ಬಿಡುತ್ತೆ ಸರ್.
ಬಟ್ ಹಾ ಅಲ್ಲ, ಹೌದು. ಇವಾಗ ಏನಾಗಿದೆ, ನಾವ್ ಹೇಳಿರೋದ್ರಿಂದ ನಿಮ್ಗೆ ಟ್ರಸ್ಟ್ ಇಲ್ಲ ನಮ್ಮ ಮೇಲೆ. ನಾಳೆ ಕೊಡ್ತೀರಾ ಇಲ್ವೋ ಅನ್ನೋ ಕಾನ್ಫಿಡೆನ್ಸ್ ಇದೆ ನಿಮ್ಗೆ, ವಿಶ್ವಾಸ ಇದೆ.
ಹೌದು, ನಿಜವಾಗ್ಲೂ ಇಲ್ಲ ಸರ್, ನಿಜವಾಗ್ಲೂ. ನಾಳೆನೂ ಇನ್ನು ಏನಾಗುತ್ತೆ ಗೊತ್ತಾ, ನಾಳೆ ನಿಮ್ಮ ಕಡೆಯಿಂದ ಏನು ಪ್ರಾಬ್ಲಮ್ ಬರುತ್ತೋ ಗೊತ್ತಿಲ್ಲ.
ಹೌದು.
ನಾಳೆನೂ ಇದೇ ರೀಸನ್ ಹೇಳಿದ್ರೆ ನಾನು ಏನು ಮಾಡೋಕ್ಕೋಗಲ್ಲ, ಹೌದಾ ಸರ್ ಅಂದ್ಬಿಟ್ಟು ಸುಮ್ಮನೆ ಆಗ್ಬೇಕಾಗತ್ತೆ. ಮತ್ತು ನಾನು ಇಷ್ಟು ಅರ್ಜೆಂಟಲ್ಲಿ
ಅದಕ್ಕೆ ನಾನು ಕಳಿಸ್ಕೊಡ್ತೀನಿ.
ಇಲ್ಲ ಸರ್, ನಾನು ನಮ್ಮ ಅಮ್ಮನ ಕರ್ಕೊಂಡು ಶೋರೂಮ್ ಹತ್ರ ಡೆಲಿವರಿ ಇಸ್ಕೊಬೇಕಂತಲೇ ಇರೋದು ಸರ್.
ಆಫ್ಟರ್ನೂನ್ ವೆಹಿಕಲ್ ಬರ್ತಾರೆ.
ಒಂದು ಫೋಟೋ ಮಾಡಿ ತೆಗೆದ್ರೆ ಒಂಥರ ನಮಗೂ ಮೆಮೊರಿ ಇರುತ್ತೆ ಶೋರೂಮ್ ಹತ್ರ ಇಸ್ಕೊಂಡ್ರೆ ಅಂತ.
ಆಯ್ತು ಸರ್. ಹಾ, ಸರ್.
ಮೊನ್ನೆ ಶೋರೂಮ್ ಹತ್ರ ಇಸ್ಕೊಂಡು ಫೋಟೋ ತಗೊಂಡು ಲೈಫ್ ಲಾಂಗ್ ಗಾಡಿ ಇರೋ ಅಷ್ಟು ದಿನನೂ ಇಂಥ ದಿನ ಈಸ್ಕೊಂಡ್ವಿ, ಹಿಂಗೆ ಹೋಗಿದ್ವಿ ಅಂತ ಏನೋ ಒಂಥರ ಖುಷಿ ಇರ್ತದೆ ನಮ್ಗೆ. ಅದಕ್ಕೆ ನಾವು ಇಷ್ಟು ಒದ್ದಾಡ್ತಾ ಇರೋದು.
ಇಲ್ಲ ಸರ್, ನಾಳೆ ನನ್ನ ವೆಹಿಕಲ್ ನಂಗೆ ಡಿಸ್ಪ್ಯಾಚ್ ಆದ ತಕ್ಷಣ ಇನ್ಫಾರ್ಮ್ ಮಾಡ್ತೀನಿ. ಮ್ಯಾಕ್ಸಿಮಮ್ ಆಫ್ಟರ್ನೂನ್ ಒಳಗಡೆ ನಿಮ್ಗೆ ಕ್ಲಿಯರ್ ಮಾಡ್ತೀನಿ.
ಎಷ್ಟೊತ್ತಾಗ್ಬೋದು ಸರ್ ನಾಳೆ ಅಂದರೆ?
3 ಗಂಟೆ 4 ಗಂಟೆ ಒಳಗಡೆ ಕ್ಲಿಯರ್ ಮಾಡ್ತೀನಿ.
ನಾಳೆನೂ ಸಾಯಂಕಾಲ ಮೇಲೇ?
ಇಲ್ಲ ಸರ್, ಬೆಳಿಗ್ಗೆ ವೆಹಿಕಲ್ ರೀಚ್ ಆದ್ಮೇಲೆ ಅನ್ಲೋಡ್ ಆಗಿ ವೆಹಿಕಲ್ PDI ಆಗುತ್ತೆ.
ಹಾಂ
ವೆಹಿಕಲ್ ಒಂದ್ಸತಿ ಸರ್ವಿಸ್ ಚೆಕ್ ಮಾಡ್ತಾರೆ, ನಾರ್ಮಲ್ ಎಲ್ಲ ನಾರ್ಮಲ್ ಇದೆ ಅಂತ ಚೆಕ್ ಮಾಡಿ ನಮ್ಗೆ ವೆಹಿಕಲ್ ಅಲ್ಲಿಂದ ಡಿಸ್ಪ್ಯಾಚ್ ಆಗಿ ಬರ್ಬೇಕು.
ಹಾಂ ಹಾಂ.
ನಾರ್ಮಲಿ 10-11 ಗಂಟೆಗೆ ಅಲ್ಲಿ ಹೊರಡುತ್ತೆ, ನಮ್ಗೆ ಇಲ್ಲಿ ಬರೋಕ್ 1 ಗಂಟೆ ಆಗುತ್ತೆ. ಬಟ್ ನಾನು ನಿಮ್ಗೆ ಬಫರ್ ಆಗಿ 1 ಅವರ್ ಅದು 2 ಅವರ್ಸ್ ಹೇಳ್ತಾ ಇದ್ದೀನಿ.
ಇನ್ ಕೇಸ್ ನಾಳೆ ಬಂದಿಲ್ಲ ಅಂದರೆ ಏನು ಮಾಡಲಿ ಸರ್?
ಇನ್ ಕೇಸ್ ಏನೋ ಒಂದು ಪ್ರಾಬ್ಲಮ್ ಆಗಿ ಬಂದಿಲ್ಲ ಅಂದರೆ ಗಾಡಿ?
ಆ ಥರ ಇಲ್ಲ ಸರ್, 200% ನಾನು ರೀಚ್ ಆಗಿ.
ಸರ್, ಮನುಷ್ಯ ಆದರ್ಶ ಶುಕ್ರವಾರಕ್ಕೂ ಅದು ಹೇಳಿದ್ವಿ ಸರ್ ನಿನ್ನೆ ಇವತ್ತಿಗೆ.
ಸರ್, ಇಲ್ಲ ಸರ್, ನಾವು ನಿಮ್ಗೆ ಸತಾಯಿಸೋದ್ರಿಂದ ನಮಗೆ ಸಿಗೋ ಲಾಭ ಏನಿಲ್ಲ.
ಹಾಂ.
ನಾವು ಎಲ್ಲ ಮಾಡೋದು ನಾವು ವೆಹಿಕಲ್ ಡೆಲಿವರಿ ಇನ್ ಟೈಮ್ ಕೊಡ್ಬೇಕು ಅಂತಾನೆ.
ನಾಳೆ ನನಗೆ ಈವ್ನಿಂಗ್ ಒಳಗಡೆ ಸಿಕ್ಕಿಲ್ಲ ಅಂದರೆ ಗಾಡಿ ನಂಗೆ ಬೇಡ ಸರ್. ಇನ್ ಕೇಸ್ ನಾಳೆ ಸಿಕ್ಕಿಲ್ಲ ಅಂದರೆ ಅದು ಏನಿದೆ ನಿಮ್ಮದು ನನಗೆ ಮಾಡಿಬಿಟ್ಟು ನಂಗೆ ರೀಫಂಡ್ ಮಾಡಿಬಿಡಿ.
ಸರಿ ಸರ್, ಆಯ್ತು. ಆ ಥರ ಸೆಕೆಂಡ್ ಥಾಟೇ ಬೇಡ, ನಿಮ್ಗೆ 100% ಕೊಡ್ತೀವಿ. ಇಲ್ಲ ಆಗಿಲ್ಲ ಅಂದ್ರೆ ನೀವು ಓಕೆ, ನೀವೇನ್ ಬೇಕಾದ್ರೂ ನೀವು ಡಿಸಿಷನ್ ತಗೊಂಬೋದು.
ಅದೇ ಇನ್ ಕೇಸ್ ನಾಳೆ ನಿಮ್ಮ ಕೈಯಲ್ಲಿ ಕೊಡೋಕ್ಕಾಗಿಲ್ಲ ಅಂದರೆ, ಇವತ್ತು ಆಗಿಲ್ಲ, ಬಟ್ ಆದ್ರೂ ಏನೋ ಪ್ರಾಬ್ಲಮ್ ಆಗಿದೆ, ಇನ್ನು ಬಿಡಿ. ನಾನು ಆ ಶೋರೂಮ್ ಫೀಲ್ಡಲ್ಲಿದ್ದೆ, ನನಗೂ ಗೊತ್ತು ಪ್ರಾಬ್ಲಮ್ಮು. ಈಗ ಬೇಡ ಅದು.
ಹಾಂ,
ಈಗ ನನಗೆ ನಾಳೆ ಕೊಟ್ಟಿಲ್ಲ ಅಂದರೆ ಸರ್, ನನಗೆ ಗಾಡಿದು ಏನಿದೆ ರಿಟರ್ನ್ ತೊಗೊಂಡು ನನಗೆ ಅದು ಅಮೌಂಟು ಡೌನ್ ಪೇಮೆಂಟ್ ಏನು ಮಾಡಿದ್ರೆ ರೀಫಂಡು ಮಾಡಿಸ್ಬಿಡಿ ಸರ್ ಅಷ್ಟೇ.
ಓಕೆ ಸರ್, ಆಯ್ತು.
ಸುಮ್ಮನೆ ತಿರ್ಗಾ ಮಾತುಗಳು ಮಾತಾಡ್ಕೊಂಡು ನಿಮಗೂ ಬೇಜಾರು, ನನಗೂ ಬೇಜಾರು, ಅದು ಡ್ರ್ಯಾಗ್ ಆಗ್ತಾ ಹೋಗ್ತಾ ಇರುತ್ತೆ.
ಸರಿ ಸರ್, ಆಯ್ತು.
ಇನ್ ಕೇಸ್ ರೀಫಂಡ್ ಆದರೆ ಎಷ್ಟು ದಿನ ಆಗುತ್ತೆ ಸರ್ ಅದು, ಇನ್ ಕೇಸ್ ಬಂದಿಲ್ಲ ಅಂದರೆ?
ಸರ್, ಇಲ್ಲ ಸರ್, ರೀಚ್ ಆಗ್ಲೇಬೇಕು. ಯಾಕೆ ಡಿಸ್ಪ್ಯಾಚ್ ಆದ್ಮೇಲೆ ನಮ್ಗೆ ಮ್ಯಾಕ್ಸಿಮಮ್ ಒನ್ ಡೇ ಬಂದ್ಬಿಡುತ್ತೆ.
ಹ್ಞೂ
ನಿನ್ನೆನೆ ಆಗಿತ್ತು, ಬಟ್ ಎರಡು ಟ್ರಕ್, ಒಂದ್ ಟ್ರಕ್ ಬಂದಿದೆ, ಒಂದ್ ಟ್ರಕ್ ರೀಚ್ ಆಗಿಲ್ಲ.
ಹ್ಞೂ
ನಾಳೆ ನೈಟ್ ಅಥವಾ ನಾಳೆ ಮಾರ್ನಿಂಗ್ 200% ಬಂದೇ ಬರುತ್ತೆ. ಇಲ್ಲ ನಾವು ಅಷ್ಟು ಕಾನ್ಫಿಡೆನ್ಸ್ ಆಗಿ ನಿಮ್ಗೆ ಹೇಳಕ್ಕೆ ಹೋಗೋದಿಲ್ಲ.
ಸರಿ ಸರ್, ಆಯ್ತು. ಏನೋ ನೀವು ಮಾತು ಕೊಟ್ಟಿದ್ದೀರಾ, ನೋಡೋಣ ಸರ್, ನಾಳೆ ಡೆಲಿವರಿ ಕೊಡ್ತೀರೋ ಇಲ್ಲ.
ಹಾ,
ಅದೇ ಖುಷಿ ಮೊಗ್ದಲ್ಲೇ ಬರ್ತೀನಿ ಅಲ್ಲಿಗೆ. ಮತ್ತೆ ನಾಳೆ ಡಿಸಪಾಯಿಂಟ್ ಆದರೆ ಸುಮ್ಮನೆ ನನಗೂ ಪ್ರಾಬ್ಲಮ್, ಬೇಜಾರಾಗ್ಬಿಡುತ್ತೆ ಸರ್.
ಸರಿ ಸರ್, ಆಯ್ತು. ಇಲ್ಲ ಸರ್, ನಾನು ಡಿಸಪಾಯಿಂಟ್ ಮಾಡಕ್ ಹೋಗಲ್ಲ, ನಮಗೆ ಬೇಜಾರಾಗ್ತಾ ಇದೆ ಈಗ.
ಗಾಡಿ ತೊಗೊಂಡು ಇಂಟ್ರೆಸ್ಟು ಸರ್, ನಿಜವಾಗ್ಲೂ ಬೆಳಿಗ್ಗೆಯಿಂದ ಎಷ್ಟು ಖುಷಿಯಾಗಿದ್ದೆ ಗೊತ್ತಾ ಸರ್, ಗಾಡಿ ಬರುತ್ತೆ ಅಂತ. ಸೆಕೆಂಡ್ ಹಾಫ್ವರೆಗೂ ಫೋನೇ ಬಂದಿಲ್ಲ ಇವ್ರದ್ದು ಬರುತ್ತೆ ಅಂತ. ಏನು ಕೆಲಸ ಸರ್, 2 ದಿನದಿಂದ ನನ್ನ ಗಾಡಿ ಎತ್ತಿಲ್ಲ ಸರ್, ನನ್ನ ಗಾಡಿ.
ಇಲ್ಲ ಸರ್, ಬೆಳಿಗ್ಗೆಯಿಂದ ನಮ್ಮ ಜೊತೆ ಡಿಸ್ಕಷನ್ ಅಲ್ಲಿ ಇದ್ರು ಅವರು, ನಮ್ ಜೊತೆನೆ ಡಿಸ್ಕಷನ್ ಇದ್ದು ಮಧ್ಯಾಹ್ನ ಡೈರೆಕ್ಟ್ ಲೈಲ್ಯಾಂಡ್ ಮ್ಯಾನೇಜರ್ ಹತ್ರನೇ ಮಾತಾಡಿ ಅಲ್ಲಿಂದ ಪ್ಲಾಂಟ್ ಲೈನ್ ತಗೊಂಡು ಅವ್ರಿಗೆ ಹೇಳ್ಬಿಟ್ಟು ಕ್ಲಿಯರ್ ಮಾಡ್ತಿದೀವಿ.
ಸರಿ ಸರ್, ಆಯ್ತು ನೋಡಿ ಸರ್, ನಾನು ನಾಳೆ ಫೋನ್ ಹಾಕ್ತೀನಿ ನಿಮಗೆ ಬೆಳಿಗ್ಗೆ 11 ಗಂಟೆವರೆಗೂ ಫೋನ್ ಹಾಕೋಕ್ಕೋಗಲ್ಲ ನಿಮಗೆ, 11 ಗಂಟೆಗೆ ಫೋನ್ ಹಾಕ್ತೀನಿ ನಿಮಗೆ.
ಓಕೆ ಸರ್, ಸರಿ ಸರ್, ಆಯ್ತು.
ಸರಿ ಸರ್, ಆಯ್ತು ಸರ್,
ಹಾಂ, thank you, sorry sir.
ಇರಲಿ ಸರ್, ಓಕೆ ಸರ್. ನೋಡಿದ್ರಲ್ಲ ಶೋರೂಮ್ ಅವ್ರದ್ದು ಪರಿಸ್ಥಿತಿ ಇದು. ಏನು ಮಾಡೋಣ, ಕೊಡ್ತೀನಿ ಕೊಡ್ತೀನಿ ಅಂತಾರೆ. ರೀಜನಲ್ ಮ್ಯಾನೇಜರ್ ಅಂತ ಲೈನಲ್ಲಿ ಇದ್ದಿದ್ದು ಅವರು ಪಕ್ಕಾ ಕೊಡ್ತೀನಿ ಸರ್ ಅಂತವ್ರೆ. ಏನು ಮಾಡೋದು ಇವಾಗ? ಅದೇ ಹೇಳಿದ್ನಲ್ಲ ನಾನು ಆವಾಗಲೇ ಹೇಳ್ದಂಗೆ, ಇವತ್ತೊಂದಿನ ನಾನು ಅದೇ ಫಿಕ್ಸ್ ಆಗಿದ್ದೆ, ನಾನು ನನ್ನ ತಮ್ಮ. ಇನ್ ಕೇಸ್ ಇವತ್ತಾಗ ನಾಳೆ ಕೊಡ್ತೀನಿ ಅಂತ ಪ್ರಾಮಿಸ್ ಕೊಟ್ಟರೆ ಮಾತ್ರ ಗಾಡಿ ಇಸ್ಕೊಂಡು, ಇಲ್ಲಾಂದರೆ ವಾಪಸ್ ಕೊಟ್ಬಿಟ್ಟು 70,000 ಇಸ್ಕೊಂಡು ಈ ಫೆಬ್ರವರಿಯಲ್ಲೇ ಗಾಡಿ ಬೇಡ, ಮಾರ್ಚಲ್ಲಿ, ಫೆಬ್ರವರಿ ಮಂತ್ ಎಂಡಲ್ಲಿ ಮಾಡಿದ್ರೆ ಮಾರ್ಚ್ ಫಸ್ಟ್ ವೀಕಲ್ಲಿ ಬರುತ್ತೆ ಗಾಡಿ ಅಂತ ಅಂದ್ಕೊಂಡಿದ್ವಿ. ಸದ್ಯಕ್ಕೆ ಇವ್ರೇನೋ ಪಕ್ಕಾ ಆಗುತ್ತೆ ಅಂತ ಏನೋ ಪ್ರಾಮಿಸ್ ಮಾಡ್ತವ್ರೆ, ನೋಡೋಣ. ಬಟ್ ಆದರೂ ಸಖತ್ ಬೇಜಾರಾಗುತ್ತೆ ನಿಜವಾಗ್ಲೂ. 2 ದಿನದಿಂದ ಗಾಡಿ ಎತ್ತಕ್ಕೆ ಮನಸ್ಸಿಲ್ಲ. ಆ ಎಕ್ಸೈಟ್ಮೆಂಟ್ ಹೊರಟೈತೆ. ನಮ್ಮ ಅಮ್ಮನ ಊರು ಬಿಟ್ಟು ಬಂದ್ಬಿಟ್ಟೆ ನಾನು. ನಮ್ಮ ಅಮ್ಮ ಸೋಮವಾರದಿಂದ ಎಲ್ಲೇ ಇದ್ರು. ಗಾಡಿ ಕೊಡ್ತಿದ್ದು ನಾನೆಲ್ಲ ಹೇಳ್ಕೊಂಬಿಟ್ಟಿದ್ದೀನಿ, ಗಾಡಿ ಬರುತ್ತೆ ಗಾಡಿ ಬರುತ್ತೆ ಅಂತ ಸಂಬಂಧಿಕರಿಗೆಲ್ಲ, ನಮ್ಮ ಕ್ಲೋಸ್ ಫ್ರೆಂಡ್ಸ್ಗೆಲ್ಲ ಹೇಳ್ಬಿಟ್ಟಿದ್ದೀನಿ, ಇತ್ತು ಡೆಲಿವರಿ ಇತ್ತು ಬನ್ನಿ ಬನ್ನಿ ಅಂತ. ನಮ್ಮ ಫ್ರೆಂಡ್ಸ್ಗೆಲ್ಲ ಬರ್ಬೇಕಪ್ಪ ಡೆಲಿವರಿಗೆ ಅಂತ ಎಲ್ಲರೂ ಇನ್ವೈಟ್ ಮಾಡಿಬಿಟ್ಟಿದ್ದೀನಿ. ಗಾಡಿನೇ ಕೊಟ್ಟಿಲ್ಲ. ಆಯಿತು, ತಿರ್ಗಿ ಇವತ್ತು ಎಲ್ರಿಗೂ ಹೇಳಿದ್ದೆ ಶುಕ್ರವಾರ ಡೆಲಿವರಿ ಇದೆ ಅಂತ. ಎಲ್ಲರೂ ಫೋನ್ ಹಾಕ್ತವ್ರೆ ಗಾಡಿಯಲ್ಲಿ ಗಾಡಿಯಲ್ಲಿ ಅಂತ. ಅವರು ಸುಮ್ಮನೆ ಬೇಜಾರಾಗ್ಬಿಡ್ತು. ಎಲ್ಲರೂ ಇನ್ವೈಟ್ ಮಾಡಿ ಹೆಂಗಂದ್ರೆ ಇವತ್ತು ಮದುವೆ ದಿನ ಮದುವೆ ಮಾಡ್ಕೊಂಡಿರ ಪೋಸ್ಟ್ಪೋನ್ ಆಗೋಯ್ತು ಅನ್ನೋ ಹೇಳೋ ಥರ ಆಯ್ತು ಎಲ್ರಿಗೂ. ಹತ್ತಾದ್ರು ಒಂದು 20-30 ಜನಕ್ಕೆ ಇನ್ವೈಟ್ ಮಾಡಿಬಿಟ್ಟಿದ್ದೆ, ಎಲ್ಲರೂ ಫೋನ್ ಹಾಕಿದ್ರು, ಹೆಂಗೆ ಹೇಳಿ ಗಾಡಿ ಪ್ರಾಬ್ಲಮ್ ಆಗಿದೆ ಅಂತ. ಅವ್ರೇನು ಅನ್ಕೊಬೇಕು, ಗೌತಮ್ದೇನೋ ಬ್ಯಾಂಕಿಂಗ್ ಪ್ರಾಬ್ಲಮ್ ಇರಬೇಕು, ಇಲ್ಲ ಒಂದು EMI problem ಏನಿರಬೇಕು, ಅಪ್ರೂವ್ ಆಗಿಲ್ಲ ಅದು ಇದು ಅನ್ಕೊಬೇಕು. ನನ್ನ ಕಡೆಯಿಂದ ಒಂದು ಚಿಕ್ಕ ಪ್ರಾಬ್ಲಮ್ ಇಲ್ಲ ಗುರು, ಆದರೂ ಗಾಡಿ ಸಿಕ್ಕೊಟ್ಟಿಲ್ಲ. ನೋಡೋಣ, ನಾಳೆ ನೋಡೋಣ. ನೆಕ್ಸ್ಟ್ ವೀಡಿಯೋದಲ್ಲಿ ನೀವು ನೋಡಿದ್ರೆ ಡೆಲಿವರಿ ವೀಡಿಯೋ ನೋಡ್ತೀರಾ, ಇಲ್ಲ ಗಾಡಿ ಕ್ಯಾನ್ಸಲ್ ಮಾಡ್ಕೊಂಬಂದಿರೋ ವೀಡಿಯೋ ನೋಡ್ತೀರಾ. ಇದೊಂದು ಚಿಕ್ಕದ ಕಾನ್ವರ್ಸೇಷನ್ ವೀಡಿಯೋ, ಗಾಡಿದೇನಿತ್ತು ಅಂತ. ಇನ್ ಕೇಸ್ ನಾನೇನಾದ್ರು ಗಾಡಿ ತೊಗೊಂದಿರ ಅವ್ರು ಕೊಡೋಕ್ಕಾಗಿಲ್ಲ ಅಂದರೆ ಗಾಡಿ ರಿಟರ್ನ್ ಕೊಟ್ಬಿಟ್ಟು ರೀಫಂಡ್ ಆಯಿತು, ಗಾಡಿ ತೊಗೊಂದಿರ ರೀಫಂಡ್ ಆಯಿತು ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಬುಲಾರೋ ಹೋಗಿ ಟ್ರಯಲ್ ನೋಡ್ಕೊಂಡು ಅದ್ರ ಬಗ್ಗೆ ವಿಚಾರಿಸ ಮಾಡೋಣ. ಇನ್ ಕೇಸ್ ಇಲ್ಲ ಅಂದರೆ ಬುಲಾರೋ ನೆಕ್ಸ್ಟ್ ಗಾಡಿಗೆ ಪ್ಲ್ಯಾನ್ ಹಾಕೋಣ. ಅಶೋಕ್ ಲೇಲ್ಯಾಂಡು ಫಿಕ್ಸ್ ಆಗಿರ್ತದೆ. ಬಟ್ ಆದರೂ ಲಾಸ್ಟ್ ವೀಡಿಯೋ ಸಖತ್ ಪ್ರೀತಿ ತೋರಿಸಿದ್ರ. ಆಲ್ರೆಡಿ 2 ಡೇಸ್ಗೆ 30K ಮೇಲೆ ಓಡಿದೆ, 400 ಕಮೆಂಟ್ಸ್ ಏನೋ ಮೇಲೆ ಆಗಿದೆ. ಸಖತ್ ಖುಷಿ ಆಗ್ತಿದೆ. ಇದೇ ಥರ ಸಪೋರ್ಟ್ ಮಾಡಿ. ಮತ್ತು ಈ ವಿಡಿಯೋಗೂ ನಿಮ್ಗೆ ಏನು ಅನಿಸ್ತದೆ ಕಮೆಂಟ್ ಮಾಡಿ. ಆದಷ್ಟು ನೆಕ್ಸ್ಟ್ ವಿಡಿಯೋ ಡೆಲಿವರಿ ವೀಡಿಯೋ ಆಗಿರಲಿಯಪ್ಪ ಅಂತ ಹೋಪ್ ಮಾಡ್ತೀನಿ, ಅನ್ಕೊತೀನಿ. ಹಂಗೆ ಆಗಿದ್ರೆ ಸಾಕು. ಸುಮ್ಮನೆ ಇದೊಂಥರ ಡ್ರ್ಯಾಗ್ ಆಗ್ತಾ ಇರುತ್ತೆ, ಚೆನ್ನಾಗಿರಲ್ಲ, ಕಾಂಟ್ರವರ್ಸಿ ಆಗುತ್ತದೆ, ಇರಲಿ. ಬಟ್ ಈ ಡೀಲರ್ಶಿಪ್ ಹೆಸರು ಬಂದ್ಬಿಟ್ಟು ಅಕ್ಷರ ಮೋಟರ್ಸು, ಅಶೋಕ್ ಲೇಲ್ಯಾಂಡ್ ಅವ್ರದ್ದು. ಇನ್ ಕೇಸ್ ಕೊಟ್ಟಿಲ್ಲ ಅಂದರೆ ಅವ್ರು ತೋರಿಸ್ತೀನಿ ನಾನೇನು ಅಂತ. ಸದ್ಯಕ್ಕೆ ಬರೀ ಇಲ್ಲೇ ವಿಡಿಯೋ ಎಣ್ಗೋಣ, ಒಂದು ಚಿಕ್ಕದಾಗಿ ವೀಡಿಯೋ ಅಷ್ಟೇ. ನಿಮಗೂ ಗೊತ್ತಾಗಲಿ ಏನು ನಡೀತದೆ ಅಂತ ಅಂತ ಹೇಳೋದಷ್ಟೇ. ಹಾಂ, I hope ನಿಮ್ಗೆ ವೀಡಿಯೋ ಇಷ್ಟ ಆಯ್ತು ಅನಿಸುತ್ತೆ. ನಿಮಗೆ ವೀಡಿಯೋ ಇಷ್ಟ ಆದರೆ ಲೈಕು, ಶೇರ್, ಸಬ್ಸ್ಕ್ರೈಬ್ ಮಾಡೋಂತ ಮರೆಯೋಕೋಬೇಡ್ರಿ. ಪ್ಲಸ್ ಬೆಲ್ ಐಕಾನ್ ಒತ್ತಿ, ಸೊ that ನಿಮ್ಗೆ ಇನ್ಸ್ಟೆಂಟ್ ಅಪ್ಡೇಟ್ ಸಿಗಲಿ ಅಂತ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಂದರೆ ನೆಕ್ಸ್ಟ್ ವೀಡಿಯೋ ಡೆಲಿವರಿ ವೀಡಿಯೋಲಿ ಸಿಗೋಕ್ಕೆ, ಡೆಲಿವರಿ ವೀಡಿಯೋನೇ ಇರಲಿ ಅಂತ ನಾನು ಅನ್ಕೊತೀನಿ. ಬಟ್ ಇಲ್ಲಿ ನೋಡೋಣ. Until then, take care, bye. Jai Shriram, Jai Anjaneya.